ನೀವು ವಿಜಯಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ರಮೇಶ ಎಂದು ಭಾವಿಸಿ ಶೈಕ್ಷಣಿಕ ಪ್ರವಾಸಕ್ಕೆ ಒಂದು ಸಾವಿರ ರು ಹಣ ಕಳಿಸಿಕೊಡುವಂತೆ ತುಮಕೂರಿನ ಗಾಂಧಿನಗರದಲ್ಲಿ ವಾಸಿಸುವ ನಿಮ್ಮ ತಂದೆ ರಾಜಣ್ಣ ಅವರಿಗೊಂದು ಪತ್ರ ಬರೆಯಿರಿ. ಡೇಟ್ ಇಪ್ಪತ್ತೊಂದು ಎರಡು ಸಾವಿರ ಇಪ್ಪತ್ನಾಲ್ಕು. ಇವರಿಂದ ರಮೇಶ, ಹತ್ತನೇ ತರಗತಿ, ವಿಜಯಪುರ ಸರ್ಕಾರಿ ಪ್ರೌಢಶಾಲೆ. ತೀರ್ಥರೂಪ ತಂದೆಯವರಿಗೆ ನಿಮ್ಮ ಮಗ ರಮೇಶ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾನು ಇಲ್ಲಿ ಕ್ಷೇಮದಿಂದ ಇದ್ದೇನೆ, ನೀವೆಲ್ಲರೂ ಅಲ್ಲಿ ಕ್ಷೇಮದಿಂದ ಇದ್ದಿರೆಂದು ನಂಬಿದ್ದೇನೆ. ನಾನು ಇಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡುತ್ತಿದ್ದೇನೆ. ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ಪಾಸಾಗಿದ್ದೇನೆ. ಅದೇ ರೀತಿ ಮುಂದೆ ಬರುವ ವಾರ್ಷಿಕ ಪರೀಕ್ಷೆಯಲ್ಲಿ ಸಹ ಉನ್ನತ ಶ್ರೇಣಿಯಲ್ಲಿ ಪಾಸಾಗುತ್ತೇನೆಂಬ ಭರವಸೆಯಿದೆ. ಈ ವರ್ಷ ನಮ್ಮ ಶಾಲೆಯಲ್ಲಿ ಉತ್ತರ ಕರ್ನಾಟಕದ ಬಿಜಾಪುರ, ಬದಾಮಿ, ಐಹೊಳೆ, ಕೂಡಲ ಸಂಗಮ, ಹಂಪಿ ಇನ್ನೂ ಮುಂತಾದ ಐತಿಹಾಸಿಕ ಸ್ಥಳಗಳಿಗೆ ಶೈಕ್ಷಣಿಕ ಪ್ರವಾಸವನ್ನು ಏರ್ಪಡಿಸಲಾಗಿದೆ. ನನಗೂ ಪ್ರವಾಸಕ್ಕೆ ಹೋಗಲು ಇಷ್ಟವಿದೆ. ಅದರ ಖರ್ಚು ವೆಚ್ಚ ಒಂದು ಸಾವಿರ ರೂಗಳಾಗಿದ್ದು ತಮ್ಮ ಅನುಮತಿಯೊಂದಿಗೆ ಹಣ ಕಳಿಸಿಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ನಮಸ್ಕಾರಗಳು. ಇಂತಿ ತಮ್ಮ ಪ್ರೀತಿಯ ಮಗ ರಮೇಶ. ಹೊರ ವಿಳಾಸ ಇವರಿಗೆ ರಾಜಣ್ಣ, ಗಾಂಧಿನಗರ, ಒಂದನೇ ಮುಖ್ಯ ರಸ್ತೆ, ತುಮಕೂರು, ಪೋಸ್ಟಲ್ ನಂಬರ್ ಐದು ಏಳು ಎರಡು ಒಂದು ಮೂರು ನಾಲ್ಕು.
Welcome our channel, please subscribe and support.